ಡಯಾಬಿಟಿಸ್ ಇದೆ ಅಂತಂದ್ರೆ ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ಗೆ ಹೋಗಿ ಅಥವಾ ಡಯಾಬಿಟಿಸ್ ರಿವರ್ಸಲ್ ಮಾಡ್ಬೋದು ಅಂತೆಲ್ಲ ಹೇಳ್ತಿರ್ತಾರೆ. What exactly is diabetes reversal ಅಂತಂದ್ರೆ ಏನು, ಇದ್ರ ಬಗ್ಗೆ ತಿಳಿಸ್ಕೊಡಿ ಡಾಕ್ಟರ್.
ಇವಾಗ ನೀವು ಒಂದು ಫೋನಲ್ಲಿ ಫೇಸ್ಬುಕ್ ಓಪನ್ ಮಾಡಿದರೆ ಅಥವಾ ಇನ್ಸ್ಟಾ ಓಪನ್ ಮಾಡಿದರೆ ಅಥವಾ ಯಾವುದೋ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಓಪನ್ ಮಾಡಿದರೆ ನಿಮ್ಗೆ ಅದರಲ್ಲಿ ಸಾವಿರಾರು ಆ ಥರ ಕೋರ್ಸ್ಗಳು ಸಿಗ್ತವೆ, ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮ್ ಅಂತ ಸಿಗ್ತವೆ, ಆಯಿತಾ? ಎಲ್ಲ ಡಯಾಬಿಟಿಸ್ ರಿವರ್ಸಲ್ ಪ್ರೋಗ್ರಾಮನ್ನು ಅಬ್ಸರ್ವ್ ಮಾಡಿ, ಅಲ್ಲಿ ನಿಮಗೆ ಕಾರ್ಬ್ಸ್ ಅಥವಾ ನೀವು ತಿನ್ನುವಂಥ ಅನ್ನ ಆಗಲಿ ಅಥವಾ ಗೋಧಿ ಆಗಲಿ ತಿನ್ನಬೇಡಿ ಅಂತ ಹೇಳ್ತಾರೆ. ಅವ್ರ ಡಯಟ್ ಹೆಂಗಿರುತ್ತೆ ಅಂತ ಹೇಳಿದ್ರೆ ಝೀರೋ ಕಾರ್ಬ್ಸ್ ಇರುತ್ತೆ, ಝೀರೋ ಶುಗರ್ ಇರುತ್ತೆ. ಅದೆಲ್ಲ ಹಿಂದೆ ತೊಗೊಂಡ್ಬಿಟ್ಟು, ಅಂದರೆ ತಿನ್ಲಿಕ್ಕೆ ಕೊಡದೇನೆ ನಿಮಗೆ ಸಕ್ಕರೆಯನ್ನು ಶುಗರನ್ನು ಕಮ್ಮಿ ಮಾಡ್ತೀವಿ ಅಂತ ಆಗುತ್ತೆ. ಹಾಗಾದರೆ ರಿವರ್ಸಲ್ ಹೇಗಾಗತ್ತೆ ಅದು? ನೀವು ಸಹಜವಾಗಿ ನಿಮ್ಮ ಕಲ್ಚರಲ್ ಫುಡ್ ಅಂತ ಹೇಳ್ತೀವಿ. ಅಂದರೆ ನಾವೀಗ ಸೌತ್ ಇಂಡಿಯನ್ ತಿನ್ನುವಂಥದ್ದು ಜಾಸ್ತಿ ಅಕ್ಕಿಯಿಂದ ಮಾಡಿರುವಂಥ ಪದಾರ್ಥಗಳು, ನಾರ್ತ್ ಇಂಡಿಯನ್ ತಿನ್ನುವುದು ಗೋಧಿಯಿಂದ ಮಾಡುವಂಥ ಪದಾರ್ಥಗಳು. ಅದನ್ನೇ ತಿಂತ ಆವಾಗ ಸಕ್ಕರೆ ಕಾಯಿಲೆ ಬರಲ್ವಾ, ಅಥವಾ ನಿಮ್ಗೆ ಮಧುಮೇಹ ಬರಲ್ವಾ, ಅಥವಾ ಮಧುಮೇಹ ಅವಾಗ ಶುಗರ್ ಲೆವೆಲ್ ಕಂಟ್ರೋಲ್ ಆಗ್ತಾ ಇದೆಯಾ ನಿಮಗೆ? ಹಾಗಾದ್ರೆ ರಿವರ್ಸಲ್ ಅಂತ ಹೇಳ್ಬೋದು. ಅಂದರೆ ನಿಮ್ಮ ರೋಗ ವಾಪಸ್ ಹೋಗಿದೆ ಅಂತ ಹೇಳ್ಬೋದು. ಇಲ್ಲಿ ಇದೆಲ್ಲವನ್ನ ತೆಗೆದುಬಿಟ್ಟು, ಧಾನ್ಯಗಳ ಸೇವನೆನ ತೆಗೆದುಬಿಟ್ಟು ನೀವು ರಿವರ್ಸಲ್ ಮಾಡ್ತೀವಿ ಅಂದ್ರೆ ಸಾಧ್ಯನೇ ಇಲ್ಲ. ಅದು ರಿವರ್ಸಲ್ ಅನ್ನಿಸ್ಕೊಳ್ಳೋದೇ ಇಲ್ಲ. ನಿಮ್ಮ ಸಹಜವಾದ ಆಹಾರ ಅಕ್ಕಿ, ಗೋಧಿ ಅಥವಾ ಬೇರೆ ಎಲ್ಲ ಕಾಳುಗಳನ್ನು ಸರಿಯಾದ ರೀತಿಯಲ್ಲಿ ಸೇವನೆ ಮಾಡ್ತಾನೆ. ನಮ್ಮ ಒಂದು ಸಾಂಸ್ಕೃತಿಕ ಆಹಾರ ಅಂತ ಏನಿದೆ, ಕಲ್ಚರಲ್ ಫುಡ್ ಅಂತ ಹೇಳ್ತೀವಿ, ಅದನ್ನೂ ಸೇವನೆ ಮಾಡ್ತಾ ಆವಾಗ ಶುಗರ್ ಲೆವೆಲ್ ಸರಿಯಾಗಿದೆಯಾ ಅಥವಾ diabites control ಇದೆಯಾ ಅಥವಾ ಮಧುಮೇಹ ಬರ್ತಾ ಇಲ್ವಾ, ಲಕ್ಷಣಗಳಿಲ್ವಾ, ಆವಾಗ ಅದಕ್ಕೆ ಡಯಾಬಿಟಿಸ್ ರಿವರ್ಸಲ್ ಅಂತ ಹೇಳ್ಬೋದು. ನಾನು ಹೇಳ್ತಾ ಇರೋದು ನಿಮಗೆ ನಾನು ಅಕ್ಕಿ ತಿನ್ಬೇಡಿ ಅಂತ ಹೇಳಲ್ಲ, ಅನ್ನ ತಿನ್ ತೊಗೊಳ್ಬೇಡಿ ಅಂತ ಹೇಳಲ್ಲ, ದೋಸೆ ತಿನ್ಬೇಡಿ ಅಂತ ಹೇಳಲ್ಲ, ನಾನು ನಿಮಗೆ ಸಿಹಿ ತಿನ್ಬೇಡ ಅಂತಲೂ ಹೇಳಲ್ಲ. ಇದೆಲ್ಲ ಜೊತೆಗೆ ಹೇಗೆ ತಿನ್ನಬೇಕು, ಯಾವ ಥರ ಜೀವನ ಮಾಡಬೇಕು ಅಂತ ಕಲಿಸಿಕೊಡ್ತೀನಿ, ಮತ್ತು ಮಧುಮೇಹದ ಜೊತೆಗೆ ಆರೋಗ್ಯವಾಗಿರೋದನ್ನು ಹೇಳ್ಕೊಡ್ತೀನಿ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ 1000 ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ 080-46164020.
ಇನ್ನೂ ಸಾಕಷ್ಟು ಜನ ಹೇಳ್ತಿರ್ತಾರೆ, ತುಂಬಾ ವರ್ಷದಿಂದ ಡಯಾಬಿಟಿಸ್ ಇರೋರು ಅವರೇ ಒಂದ್ ರೀತಿ ಸೆಲ್ಫ್ ಮೆಡಿಕೇಶನ್ ತಗೊಳ್ತಿರ್ತಾರೆ ಅಂತ ಹೇಳ್ಬೋದು. ಏನಾದ್ರೂ ಸ್ವೀಟ್ ತಿಂದಿದ ತಕ್ಷಣ ಅವರ ಇನ್ಸುಲಿನ್ ಡೋಸೇಜ್ನ ಜಾಸ್ತಿ ಮಾಡ್ಕೊಳ್ಳುವಂಥದ್ದು ಅಥವಾ ಮಾತ್ರೆಗಳು ಜಾಸ್ತಿ ಮಾಡ್ಕೊಳ್ಳುವಂಥದ್ದು. ಈ ಸೆಲ್ಫ್ ಮೆಡಿಕೇಶನ್ ಅನ್ನುವಂಥದ್ದು ಎಷ್ಟು ಸರಿ ಎಷ್ಟು ತಪ್ಪು ಅಂತ ಹೇಳ್ತೀರಾ?
ತುಂಬಾನೇ ತಪ್ಪು. ಇತ್ತೀಚೆಗೆ ಸೆಲ್ಫ್ ಮೆಡಿಕೇಶನ್ ಅನ್ನೋಕ್ಕಿಂತನೂ ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಇನ್ಫ್ಲೂಯೆನ್ಸರ್ಸ್ ತುಂಬ ಹೇಳ್ತಾ ಇರ್ತಾರೆ, ಇದನ್ನು ತಗೊಳ್ಳಿ ಡಯಾಬಿಟಿಸ್ ವಾಸಿ ಆಗಿಬಿಡುತ್ತೆ, ಇದನ್ನು ಮಾಡ್ಕೊಡಿರಿ ಕ್ಯಾನ್ಸರ್ ಕಮ್ಮಿ ಆಗಿಬಿಡುತ್ತೆ, ಇನ್ನೊಂದೇನೋ ಹೇಳ್ತಾರೆ ಕಿಡ್ನಿ ಫೇಲ್ಯೂರ್ ಸರಿಯಾಗ್ಬಿಡುತ್ತೆ. ನೋಡಿ, ಇದೆಲ್ಲವೂ ತಪ್ಪು. ಪ್ರತಿಯೊಂದು ಔಷಧಿಗಳಿಗೂ ತನ್ನದೇ ಆದ ಒಂದು ಗುಣಗಳು ಇರ್ತವೆ, ಜೊತೆಗೆ ಅದರ ಒಂದು ಸೈಡ್ ಎಫೆಕ್ಟು ಇರ್ತವೆ.
ನಾವು ಔಷಧಿನ ಕೊಡಬೇಕಾದ್ರೆ, ನಾನು ಔಷಧಿ ಬಗ್ಗೆ ಮಾತಾಡ್ತಾನೆ ಇಲ್ಲ, ಆದರೂ ಹೇಳ್ತಾ ಇದ್ದೀನಿ, ಒಂದು ಔಷಧಿಯನ್ನು ಕೊಡಬೇಕಾದ್ರೆ ಆ ಔಷಧಿ ಆ ವ್ಯಕ್ತಿಗೆ ಯೋಗ್ಯವಾಗಿರುತ್ತಾ, ಯಾವ ಡೋಸೇಜ್ ಹೋಗುತ್ತೆ, ಅವ್ರು ಹೇಗೆ ಎಲ್ಲವನ್ನ ಕೂಲಂಕುಷವಾಗಿ ನೋಡೇ ಕೊಡ್ತೀವಿ. ಅಂಥದ್ರಲ್ಲಿ ನಾವೇ ಸೆಲ್ಫ್ ಮೆಡಿಕೇಶನ್ ಮಾಡ್ಕೊಳ್ಳೋದು, ನನಗೆ ಸ್ವೀಟ್ ತಿನ್ನಲೇಬೇಕು ಅಂತ ಸಕ್ಕರೆಯಿಂದ ಮಾಡಿರುವಂಥ ಸ್ವೀಟನ್ನು ತಿನ್ನೋದು, ಜೊತೆಗೆ ಇನ್ಸುಲಿನನ್ನು ಜಾಸ್ತಿ ಮಾಡ್ಕೊಳ್ಳೋದು ಅಥವಾ ಬೇರೆ ಯಾವುದೋ ಔಷಧಿಯನ್ನು ಜಾಸ್ತಿ ತಗೊಳ್ಳೋದು, ಇದರಿಂದ ನಾವು ಮತ್ತಷ್ಟು ಹಾನಿ ಮಾಡ್ತಾ ಇರ್ತೀವಿ. ನಮ್ಮ ಪ್ಯಾಂಕ್ರಿಯಾಸ್ ಮಾತ್ರ ಅಲ್ಲ, ನಮ್ಮ ಜೀರ್ಣಾಂಗ ವ್ಯವಸ್ಥೆಯನ್ನೇ ಹಾಳು ಮಾಡ್ತಾ ಇರ್ತೀವಿ. ಇದರಿಂದ ಇನ್ನಷ್ಟು ನಮ್ಮ ಆರೋಗ್ಯ ಹದಗೆಡುತ್ತೆ ಬಿಟ್ಟರೆ ಸರಿಯಾಗಲ್ಲ.
ಖಂಡಿತ. ಇನ್ನು ಎಲ್ಲೋ ಒಂದು ಕಡೆ ಎಲ್ಲ ರೀತಿ ಡಯಟ್ ತುಂಬಾ ಅವರು ಹೆಲ್ತ್ ಕಾನ್ಶಿಯಸ್ ಇರುತ್ತೆ. ನಾವು ರೈಸ್ ತಿನ್ನೋದೇ ಇಲ್ಲ, ಚಪಾತಿ ತಿಂತೀವಿ, ಇನ್ ಕೆಲವರು ಮುದ್ದೆ ಊಟ ಮಾಡ್ತೀವಿ, ಮಿಲೆಟ್ಸ್ ತಗೊಳ್ತೀವಿ. ಆದ್ರೂ ಇದೆಲ್ಲ ನಾವು ಫಾಲೋ ಮಾಡಿದ್ರು ಕೂಡ ಶುಗರ್ ಲೆವೆಲ್ ಮಾತ್ರ ಕಂಟ್ರೋಲ್ ಬರ್ತಾ ಇರೋದಿಲ್ಲ. ಅಲ್ಟಿಮೇಟ್ಲಿ ಚೆಕ್ ಮಾಡಿದ್ರೆ ಜಾಸ್ತಿ ಇರುತ್ತೆ. ಯಾಕೆ ಈ ತರ ಸಮಸ್ಯೆ ಆಗುತ್ತೆ ಅಂತ ಹೇಳ್ತೀರಾ?
ಒಂದು ಪಾತ್ರೆ ಏನೋ ಸೋರ್ತಾ ಇದ್ರೆ, ತೂತಾಗ್ತಾ ಇದ್ರೆ ನೀವೇನು ಮಾಡಬೇಕು? ಅದಕ್ಕೆ ಸರಿಯಾದ ರೀತಿಯಲ್ಲಿ ಜೋಡಣೆ ಮಾಡಬೇಕಾ, ಅಥವಾ ತೂತನ್ನು ಅಥವಾ ಹೋಲನ್ನು ಕ್ಲೋಸ್ ಮಾಡಬೇಕಾ, ಅಥವಾ ಅದು ಒಂದು ಕಡೆ ಸೋರ್ತಾ ಇರತ್ತೆ, ಇನ್ನೊಂದು ಕಡೆ ಹಾಕ್ತಾ ಇರ್ತೀವಿ, ಹಂಗೆ ಮಾಡಬೇಕಾ ಅಲ್ವಾ? ಇಲ್ಲಿ ನಾವು ರೂಟ್ ಕಾಸ್ ಅಂತ ಹೇಳ್ತೀವಿ. ನಮ್ಗೆ ಯಾಕೆ ಡಯಾಬಿಟಿಸ್ ಬಂತು, ಮಧುಮೇಹ ಬಂತು, ಇದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲದಕ್ಕೂ ಒಂದೇ ಕಾರಣ ಇರೋದೇ ಇಲ್ಲ. ನೀವು ಅಕ್ಕಿ ಅಥವಾ ಅನ್ನದ ತಿನ್ನೋದೇ ನಿಮ್ಗೆ ಶುಗರ್ ಜಾಸ್ತಿ ಆಗತ್ತಾ? ಖಂಡಿತ ಅಲ್ಲ. ಆಯ್ತು, ಅದು ಒಂದೇ ಕಾರಣ ಇಲ್ಲ. ಜೀರ್ಣಾಂಗ ವ್ಯವಸ್ಥೆಯಲ್ಲಿ ತುಂಬ ಹಂತಗಳಿದ್ದಾವೆ. ಅದನ್ನು ನೋಡ್ಕೊಂಡ್ಬಿಟ್ಟು ಮೂಲ ಕಾರಣವನ್ನು ನಾವು ಯಾವಾಗ ಅಡ್ರೆಸ್ ಮಾಡ್ತೀವಿ, ಮೂಲ ಕಾರಣಕ್ಕೆ ಚಿಕಿತ್ಸೆ ಕೊಡ್ತೀವಿ ಅಥವಾ ಕಾರಣವನ್ನು ತೆಗೆದು ಹಾಕ್ತೀವಿ, ಆವಾಗಷ್ಟೇ ವಾಸಿ ಆಗತ್ತೆ. ಬಿಟ್ಟರೆ ಹೆಂಗೆಂಗೋ ಡಯಟ್ ಮಾಡೋದು, ಅನ್ನವನ್ನು ಬಿಡೋದು, ಅಥವಾ ಬರೀ ತರಕಾರಿ ತಿನ್ಕೊಂಡಿರೋದು, ಇದೆಲ್ಲ ಮಾಡಿದರೆ ಏನೂ ಆಗಲ್ಲ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ 1000 ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ 080-46164020.
ಕಾರ್ಯಕ್ರಮ ನೋಡ್ತಾ ಇರೋರಿಗೆ ಮತ್ತೊಂದು ಅನುಮಾನ ಬರುತ್ತೆ, ಇನಿಷಿಯಲಿ ಡಯಾಬಿಟಿಸ್ ಸ್ಟಾರ್ಟ್ ಆಗಿರೋರಿಗೆ ಈ ಒಂದು ಪ್ರೋಗ್ರಾಮ್ ವರ್ಕ್ ಆಗುತ್ತಾ, ಅಥವಾ ನಾನು ಆಲ್ರೆಡಿ ಸಾಕಷ್ಟು ವರ್ಷದಿಂದ ಡಯಾಬಿಟಿಸ್ ಅಲ್ಲಿ ಇದ್ದೀನಿ, ನನಗೂ ಕೂಡ ಈ ಪ್ರೋಗ್ರಾಮ್ ಹೆಲ್ಪ್ ಆಗುತ್ತಾ ಅಂತ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಾ? ಯಾವ ಏಜ್ ಅವರು ನಿಮ್ಮ ಒಂದು ಪ್ರೋಗ್ರಾಮ್ ನಲ್ಲಿ ಜಾಯಿನ್ ಆಗ್ಬೋದು ಅಂತ?
ನನ್ನ ಪ್ರೋಗ್ರಾಮ್ಗೆ ಯಾವುದೇ ಏಜ್ ಲಿಮಿಟ್ಸ್ ಇಲ್ಲ. ಎಲ್ಲ ಏಜ್ ಅವರು ಜಾಯ್ನ್ ಆಗ್ಬೋದು. ಅಥವಾ ಕೆಲವೊಬ್ಬರು ಬಾರ್ಡರ್ ಲೈನ್ ಅಂತ ಹೇಳ್ತಾರೆ, ಅಲ್ಲಿದ್ದಾರಾ, ಅಥವಾ ಈಗಷ್ಟೇ ಬಂದು ಒಂದು ವರ್ಷ ಆಗಿದೆ, ಅಥವಾ ಇವಾಗಷ್ಟೇ ಔಷಧಿ ಶುರು ಮಾಡಿದ್ದೀವಿ ಅನ್ನೋರಿದ್ದಾರಾ, ಔಷಧಿ ತಗೊಂಡು ಕಂಟ್ರೋಲ್ ಆಗ್ತಾ ಇದೆ, ನಾವು ಬರಬಹುದಾ, ಅಥವಾ ಔಷಧಿ ತಗೊಂಡ್ರು ಕಂಟ್ರೋಲ್ ಆಗ್ತಾ ಇಲ್ಲ, 10-20 ವರ್ಷದಿಂದ ಇದೆ, ಅಥವಾ ಕಾಂಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ ನನಗೆ ಡಯಾಬಿಟಿಸಿಂದ, ಎಲ್ಲರೂ ಬರ್ಬೋದು. ಇಲ್ಲಿ ನಾನು ಕಲಿಸಿಕೊಡುವಂತಹ ವಿಧಾನ ಹೇಗಿದೆ ಅಂತ ಹೇಳಿದರೆ, ನಿಮ್ಮ ಶರೀರವನ್ನು, ಶರೀರದಲ್ಲಿ ಇರುವಂತಹ ಪ್ರತಿಯೊಂದು ಅಂಗಗಳನ್ನು ಪುನಶ್ಚೇತನ ಮಾಡಿಕೊಳ್ಳುವಂತಹ ವಿಧಾನ. ಹಾಗಾಗಿ ಯಾವುದೇ ಹಂತದಲ್ಲಿದ್ದರೂ ಸಮೇತ ನಿಮಗೆ ಖಂಡಿತವಾಗಲೂ ಇದರಲ್ಲಿ ಒಂದು ಬದಲಾವಣೆ, ನಿಮ್ಮಲ್ಲಿ ಬದಲಾವಣೆ, ನಿಮ್ಮಲ್ಲಿ ಪುನಶ್ಚೇತನ ನೀವು ನೋಡೇ ನೋಡ್ತೀರಿ.
ಖಂಡಿತ. ಹಾಗಿದ್ರೆ ಎಲ್ಲೋ ಒಂದು ಕಡೆ ಇಷ್ಟು ಒಳ್ಳೆ ಪ್ರೋಗ್ರಾಮ್ ಇದೆ ಅಂತಂದಾಗ ಈ ಡಯಾಬಿಟಿಸ್ ಇರೋರು ಔಷಧಿಗಳಿಲ್ಲದೆ ಲೈಫ್ ಲೀಡ್ ಮಾಡುವಂತ ಹಂತಕ್ಕೆ ಅಥವಾ ಆಹಾರದಲ್ಲೇ ಬದಲಾವಣೆ ಮಾಡಿಕೊಂಡು ಅವರ ಒಂದು ಲೈಫ್ನ ಮುಂದುವರ್ಸೋದಿಕ್ಕೆ ಸಾಧ್ಯ ಆಗತ್ತಲ್ವಾ ಡಾಕ್ಟರ್? ಏನ್ ಹೇಳ್ತೀರಿ?
ಖಂಡಿತ ಸಾಧ್ಯ. ಅದಕ್ಕೆ ನಾನು ಹೇಳಿಕೊಡ್ತೇನೆ, ಅದನ್ನು ನೀವು ಹೇಗೆ ಮಾಡ್ತೀರಿ, ಅದನ್ನು ಹೇಗೆ ಮುಂದೆ ತಗೊಂಡು ಹೋಗ್ತೀರಿ, ಅದನ್ನು ಹೇಗೆ ನಿತ್ಯ ನೀವು ಅದನ್ನು ಅಳವಡಿಸ್ಕೋತೀರಿ ನಿಮ್ಮ ಜೀವನದಲ್ಲಿ, ಅದರ ಮೇಲೆ ಅವಲಂಬಿತವಾಗಿದೆ. ನೀವು ಮನಸ್ಸು ಮಾಡಿದರೆ ಖಂಡಿತ ಆಗತ್ತೆ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ 1000 ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ 080-46164020.
ಈ ಒಂದು ಪ್ರೋಗ್ರಾಮ್ ಎಷ್ಟು ದಿನಗಳ ಕಾಲ ಇರುತ್ತೆ ಅಂತ ಹೇಳ್ತೀರಾ ಸರ್?
ಇದರಲ್ಲಿ ನಾವು ನಿಮಗೆ, ನೀವು ನಮ್ಮ ಹತ್ರ ಬಂದಾಗ ನಿಮಗೆ ಕೌನ್ಸಿಲಿಂಗ್ ಮಾಡಿಬಿಟ್ಟು ನಿಮಗೆ ಯಾವ ಹಂತದಲ್ಲಿ ನೋಡ್ಕೊಳ್ತೀವಿ. ಯೂಶ್ವಲಿ ನನ್ನ ಶಿಬಿರಗಳು 10 ದಿನದ ಕಾರ್ಯಕ್ರಮ ಇರುತ್ತೆ. 10 ದಿನ ನಾನು ನಿಮ್ಮ ಜೊತೆಗೆ ಇರ್ತೀನಿ, ನಿಮಗೆ ಎಲ್ಲವನ್ನ ಕೂಲಂಕುಷವಾಗಿ ಹೇಳಿಕೊಡ್ತೀನಿ, ನಿಮ್ಮ ಕೈಲಿ ಮಾಡಿಸ್ತೀನಿ. ಸೊ that ಅದರ ನಂತರ ನೀವು ಅದನ್ನು ಆರಾಮವಾಗಿ ನಿಮ್ಮ ಲೈಫಲ್ಲಿ ಮುಂದುವರ್ಸ್ಕೊಂಡು ಹೋಗ್ಬೋದು, ಬದಲಾವಣೆಯನ್ನು ಕಾಣಬಹುದು.
ಓಕೆ, ಎಲ್ಲೋ ಒಂದು ಕಡೆ ಡಯಾಬಿಟಿಸ್ ಅವ್ರಿಗೆ ನೀವು ಶುಗರ್ ತಿನ್ಕೊಂಡೇ ನೀವು ಶುಗರ್ ಲೆವೆಲ್ಸ್ನ ಕಂಟ್ರೋಲ್ ತಂದ್ಕೊಳ್ಬಹುದು ಅಂತ ಹೇಳಿದ್ರಿ. ಅದನ್ನ ಕೇಳಿದ ಮೇಲಂತೂ ಪ್ರತಿಯೊಬ್ಬರು ಅಲರ್ಟ್ ಆಗಿರ್ತಾರೆ ಅಂತ ಹೇಳ್ಬೋದು. ಕೊನೆಯದಾಗಿ ಕಾರ್ಯಕ್ರಮ ವೀಕ್ಷಿಸ್ತಾ ಇರುವಂತಹ ವೀಕ್ಷಕರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಯಾವುದಾದ್ರೂ ರೋಗ ನಮ್ಮನ್ನು ಕಾಡ್ತಾ ಇದೆ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ಯಾವುದೋ ಹಂತಕ್ಕೆ ಅದು ಎಂಟರ್ ಆಗಿದೆ ಅಲ್ವಾ, ಅಂದರೆ ಬಂದಿದೆ. ಅಂದರೆ ಯಾವುದು ಬರುತ್ತೋ ಅದನ್ನು ಹೋಗಿಸ್ಲೂಬಹುದು. ಅದಕ್ಕೆ ನಮ್ಮ ಒಂದು ಅಂತಃಶಕ್ತಿ ಅಂತ ಹೇಳ್ತೀವಲ್ಲ, ಅದು ಬೇಕಾಗತ್ತೆ. ನಾನು ಸರಿಯಾಗ್ತೀನಿ, ನಾನು ಬದಲಾಗ್ತೀನಿ, ನಾನು ಆರೋಗ್ಯವಾಗಿರ್ತೀನಿ ಅಂತ ನೀವು ನಿಮ್ಮ ಮನಸ್ಸಿನಲ್ಲಿ ಅಂದುಕೊಂಡ್ರೆ ಬನ್ನಿ, ಬದಲಾಯಿಸೋಣ.
ಪ್ರಿಯ ವೀಕ್ಷಕರೇ, Ayushtv ನಿಮಗೆ ನೀಡುತ್ತಿದೆ ಉಚಿತ 1000 ರೂಪಾಯಿಯ ಹೆಲ್ತ್ ವೋಚರ್. ಇದನ್ನ ಬಳಸಿಕೊಂಡು ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat ನಲ್ಲಿ ಆರೋಗ್ಯ ತಪಾಸಣೆ ಮತ್ತು ಸಮಾಲೋಚನೆಯನ್ನು ಪಡೆಯಿರಿ. ಇದು ಸಮಾಜದ ಆರೋಗ್ಯ ಹಿತಾಸಕ್ತಿಗೆ ಆಯುಷ್ ಟಿವಿಯ ಕೊಡುಗೆ. ಇದನ್ನು ಪಡೆಯಲು ಕೂಡಲೇ ಕರೆ ಮಾಡಿ 080-46164020. ಖ್ಯಾತ ಆಯುರ್ವೇದ ತಜ್ಞ ಡಾಕ್ಟರ್ ಸಂಜೀವ್ ನಾಯಕ್ ಸಾರಥ್ಯದಲ್ಲಿ Vedic Treat.